ನಮಸ್ಕಾರ, welcome to Yo TV Kannada. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಚೀನಾದಲ್ಲಿ ಕಂಡು ಬಂದಂತಹ HMPV ಮಾದರಿ ಸೋಂಕು ಪತ್ತೆಯಾದ ಹಿನ್ನೆಲೆ ಜನರಲ್ಲಿ ಆತಂಕ ಇನ್ನಷ್ಟು ಹೆಚ್ಚಾಗಿದೆ. ಇದೊಂದು ಕರೋನಾದಂತೆ ತೀವ್ರ ತರನಾದ ವೈರಸ್, ಇದರಿಂದ ಕೂಡ ಲಾಕ್ಡೌನ್ ಆಗುವ ಸಾಧ್ಯತೆ ಇದೆ ಅಂತೆಲ್ಲ ಜನ ಊಹಾಪೋಹದ ಮಾತುಗಳನ್ನ ಆಡ್ತಿದ್ದಾರೆ. ಇದೀಗ ಈ ಬಗ್ಗೆ ಮಾತನಾಡಿರುವ ವೈದ್ಯ ಹಾಗೂ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗಿರುವ jagdish chaturvedi corona ಹಾಗೂ HMPV ವೈರಸ್ನ ವ್ಯತ್ಯಾಸಗಳನ್ನ ತುಂಬಾ ಸ್ಪಷ್ಟವಾಗಿ ಮನದಟ್ಟಣೆ ಮಾಡಿದ್ದಾರೆ. ಈ ಅರ್ಥಪೂರ್ಣವಾದ ವಿಡಿಯೋ ಇದೀಗ ಭಾರಿ ವೈರಲ್ ಆಗುತ್ತಿದ್ದು ಮೆಚ್ಚುಗೆಗಳು ಕೇಳಿ ಬರ್ತಿವೆ. ಹಾಗಾದ್ರೆ HMPV ಮಾದರಿ ಸೋಂಕಿಗೆ ಹೆದರುವ ಅವಶ್ಯಕತೆ ಇಲ್ವಾ? ಈ ವಿಡಿಯೋದಲ್ಲಿ ತಿಳಿಸ್ತೇವೆ ನೋಡಿ. ಹೌದು, HMPV ಮಾದರಿ ಸೋಂಕು ಇದು ಡೇಂಜರ್ ಕೂಡ ಅಲ್ಲ. ಈ ಬಗ್ಗೆ ಸುಮ್ಮನೆ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡಬೇಡಿ ಎಂದು ಅರ್ಥಪೂರ್ಣವಾಗಿ ವಿವರಣೆ ನೀಡಿರುವ ಈತನ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ENT surgeon ಹಾಗೂ ಸ್ಟ್ಯಾಂಡ್ ಅಪ್ ಕಮಿಡಿಯನ್ ಆಗಿರುವಂತಹ ಡಾಕ್ಟರ್ jagdish chaturvedi HMPV virus ಅಂದ್ರೆ ಏನು, ಅದು ಅಪಾಯಕಾರಿಯೇ ಎಂಬ ಬಗ್ಗೆ ಬಹಳ ಸರಳವಾಗಿ ತಮಾಷೆಯಾಗಿಯೇ ವಿವರಣೆಯನ್ನ ನೀಡಿದ್ದಾರೆ. ಈ ಬಗ್ಗೆ ನೋಡೋದಾದ್ರೆ ನಾವು HMPV virus, ಹೌದು, ನಾವು 2 ಮಕ್ಕಳಿಗೆ ಸೋಂಕನ್ನ ಹರಡಿದ್ದೇವೆ. ಈ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿಯನ್ನ ಕೂಡ ನೀವು ಮಾಡಿದ್ದೀರಿ. ಆದ್ರೆ ನಾವು ಚಳಿಗಾಲದಲ್ಲಿ ಮಾತ್ರವೇ ಬರೋದು, ನಮ್ಮನ್ನ ಸುಮ್ನೆ ಕೋವಿಡ್ ಜೊತೆ ಹೋಲಿಕೆ ಮಾಡಬೇಡಿ. ನಾವೇನು ಅವರಷ್ಟು ಡೇಂಜರ್ ಅಲ್ಲ. 5 ವರ್ಷದ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದೇವೆ ಅಷ್ಟೇ. ಸ್ವಲ್ಪ ಉಸಿರಾಟದ ತೊಂದರೆ, ಗಂಟಲು ನೋವು, ಕೆಮ್ಮನ್ನ ಕೊಟ್ಟು ವಾಪಸ್ ಹೋಗ್ತೇವೆ. ನೀವು ಇದಕ್ಕೆ ಮೆಡಿಕೇಶನ್ ಮಾಡುವ ಮೊದಲೇ ನಾವು ದೊಡ್ಡ ನಮಸ್ಕಾರ ಎಂದು ಹೊರಟು ಹೋಗ್ತೇವೆ ಎಂದಿದ್ದಾರೆ. ನಮ್ಮ ಬಗ್ಗೆ ಪ್ಯಾನಿಕ್ ಆಗುವಂತಹ ಅವಶ್ಯಕತೆ ಇಲ್ಲ. ಆದ್ರೆ ಮಾಸ್ಕ್ ಧರಿಸುವುದು, ಕೈ ತೊಳೆಯುವುದು ಹೀಗೆ ಮಾಡುವ ಮೂಲಕ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಜೊತೆಗೆ ನ್ಯೂಸ್ ಮಾಡಿ, ಆದ್ರೆ ಸುಮ್ನೆ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡಬೇಡಿ ಎಂದು ಬಹಳ ಸರಳವಾಗಿ HMPV virus ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಅಲ್ಲದೆ HMPV ಅಂದ್ರೆ ಹ್ಯೂಮನ್ ಮೆಟಾನ್ಯೂಮೋ ವಿರಿಡಿಯಾ, ಕರೋನಾ ವೈರಸ್ ತರಹ ಅಲ್ಲ. ಇದು ವಿಭಿನ್ನ ಕುಟುಂಬಕ್ಕೆ ಸೇರಿದೆ. ಇದು ಮುಖ್ಯವಾಗಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದು ಯಾವುದೇ ವಿದೇಶಿ ವೈರಾಣು ಅಲ್ಲ. ನಮ್ಮ ದೇಶದ 5 ವರ್ಷದ ಒಳಗಿನ ಬಹುತೇಕ ಎಲ್ಲಾ ಮಕ್ಕಳು ಈ ಒಂದು ಸಮಸ್ಯೆಯನ್ನ ಎದುರಿಸುತ್ತಿರುತ್ತಾರೆ. ಈ ಸೋಂಕು ತಗುಲಿದಾಗ ಮೂಗುಗಟ್ಟುವುದು, ಗಂಟಲು ನೋವು, ಉಸಿರಾಟದ ತೊಂದರೆ, ದೇಹದಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ ಮತ್ತು ರೋಗಿಯು 1 ವಾರದಿಂದ 10 ದಿನಗಳ ಒಳಗೆ ಚೇತರಿಸಿಕೊಳ್ಳುತ್ತಾನೆ ಎಂಬುದನ್ನ ಸ್ಪಷ್ಟಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಈ ವಿಡಿಯೋ ಈಗ ಹೆಚ್ಚು ವೈರಲ್ ಆಗುತ್ತಿದ್ದು, ಇದರಿಂದ ಕೊಂಚ ಜನರು ನಿರಾಳ ಕೂಡ ಆಗಿದ್ದಾರೆ. ನಿಜ, ಒಂದು ವೈರಸ್ ಅಥವಾ ಮತ್ತೇನೋ ಕಾಯಿಲೆ ಬರುತ್ತೆ ಅಂದ್ರೆ ಅದಕ್ಕೆ ಕಡಿವಾಣ ಹಾಕುವ ರೀತಿ ನಾವು ವಾತಾವರಣ ನಿರ್ಮಿಸಬೇಕೇ ಹೊರತು ಪ್ಯಾನಿಕ್ ಆಗಿ ಮತ್ತಷ್ಟು ಗೊಂದಲಕ್ಕೆ ಒಳಗಾಗಬಾರದು. ಶುಚಿತ್ವವನ್ನ ಕಾಪಾಡಿಕೊಳ್ಳಿ, ಆರೋಗ್ಯವು ಗಟ್ಟಿಯಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.